ಹಾಯ್ ಹಲೋ ನಮಸ್ಕಾರ ಕನ್ನಡಿಗಾಸ್, ಎಲ್ಲರೂ ಹೇಗಿದ್ದೀರಾ? ಸದ್ಯಕ್ಕೆ ನಾನು ಚೆನ್ನಾಗಿಲ್ಲ, ಸ್ವಲ್ಪ ಫೀವರು, ಕೋಲ್ಡು, ಕಾಫು ಎಲ್ಲ ಅಟ್ಕಾಯಿಸ್ಕೊಬಿಟ್ಟೈತೆ. 4 ಡೇಸಿಂದ ಲೀವಲ್ಲಿದ್ದೀನಿ. ಮನೇಲೂ ಕುತ್ಕೊಂಡು ಕುತ್ಕೊಂಡು ಬೋರ್ ಹೊಡಿತಾಯಿತ್ತು. ಸೊ ಶಾರ್ಟ್ ಸ್ಪಿನ್ ಎಲ್ಲಾದರೂ ಸುಮ್ಮನೆ ಹಿಂಗೆ ಏರಿಯಲ್ಲೇ ಓಡಾಡ್ಕೊಂಬರೋಣ ಅಂತ ಎದ್ದೆ. ಸಿಕ್ಕಾಪಟ್ಟೆ ಬಾಡಿ ಪೇಯ್ನು, ತಲೆನೋವು, ಕಣ್ಣು ಗುಡ್ಡೆಗಳು ಕೂಡ ನೋವ್ತಾವೆ ಹೋಗಪ್ಪ. ಇದೇನೋ ವಿಚಿತ್ರ ಗುರು, ಈ ಕ್ಲೈಮೇಟ್ ಚೇಂಜ್ ಆದಾಗೆಲ್ಲ ಇದೊಂದು ಟಾರ್ಚರು. ಸೊ ಇದು ಬೇರೆ ಈ ಮೈಕ್ದು ಶಕ್ತಿನೇ ಇಲ್ದಂಗೆ ಆಗ್ಬಿಡೈತೆ ಗುರು. 360 ಎಲ್ಲ ಹಾಕೊಂಬಂದಿದ್ದೀನಿ ಸುಮ್ಮನೆ ಇರಲಿ ಅಂತ. ಪಾಪ ಬರೀ ಗೋಪ್ರೋನೇ ಎತ್ಕೊಂಡು ಹೋಗ್ತಾಯಿದ್ರೆ ಅದು ಹುರ್ಕೊಬಿಡುತ್ತೆ ಆಮೇಲೆ. ಇವನು ಯಾವನ್ ಗುರು 360 ತಗೊಂಡು ಅಟ್ಲೀಸ್ಟ್ ತಗೊಂಡು ಹೋಗಲ್ವಲ್ಲ ಗುರು ಅನ್ಕೊಬಿಟ್ರೆ. ಈ ರೋಡ್ ಯಾವಾಗಲೂ ಅಗೀತಾನೆ ಇರ್ತಾರೆ ಗುರು. ಏನು ಪೈಪ್ಲೈನು, ಕಾವೇರಿ ಪೈಪ್ಲೈನ್ಸ್ ಇವೆಲ್ಲ ಮೋಸ್ಟ್ಲಿ ಎಷ್ಟು ವರ್ಷದಿಂದ ತೋಡ್ತಾನೆ ಅವ್ರೆ ತೋಡ್ತಾನೆ ಅವ್ರೆ, ಕಂಪ್ಲೀಟ್ ಅಂತೂ ಆಗಿಲ್ಲ. ಮಾತಾಡಿ ಮಾತಾಡಿ ಫೋನಲ್ಲಿ ಮಾತಾಡ್ಕೊಂಡು ಓಡಿಸಿ. ಸೊ ನನಗೆ ಏರಿಯಾ ಹತ್ರ, ನಮ್ಮ ಶಿರ್ಕೆ ಹತ್ರ ಒಂದು puneeth rajkumar ಮತ್ತು ರಂಗಾಯಣ ರಘು ಅವರು, puneeth rajkumar ಅವ್ರದ್ದು ಮತ್ತು ರಂಗಾಯಣ ರಘು ಅವ್ರದ್ದು ಜಾಕಿ ಅಂತ ಮೂವಿ ಆಲ್ಮೋಸ್ಟ್ ಎಲ್ಲರೂ ನೋಡೇ ಇರ್ತೀರ. ಆ ಹೆಣ ಕಾಯೋದೊಂದು ಸೀನ್ ಇದೆ ನೋಡ್ರಿ ಆ ಮನೆ ಹತ್ರ. ಆ ಮನೆ ಇರೋದು ಬಂದ್ಬಿಟ್ಟು ಶಿರ್ಕೆಯಲ್ಲೇ. ನಾನು ಮುಂಚೆ ಆ ಮನೆ ಮೇಲೆ ಹೋಗಿ ಕುತ್ಕೊಂಡು ಆ ವ್ಯೂ ನೋಡ್ತಾ ಇದ್ದೆ ಆ ಕಡೆಗೆ. ಅದು ಎಂಥ ವ್ಯೂ ಇರೋದಂದ್ರೆ ಒಂದು ಬಿಲ್ಡಿಂಗ್ ಇರಲಿಲ್ಲ. ಇವಾಗ ಹೆಂಗಾಗ್ಬಿಟ್ಟೈತಂದ್ರೆ ಅಲ್ಲಿ ಫುಲ್ಲು ಬಿಲ್ಡಿಂಗ್ಗಳು. ಸೊ ಆ ಮನೆ ಇನ್ನೂ ಹಂಗೆ ಇದೆಯಾ ಅಥವಾ ಉರುಳಿಸ್ಬಿಟ್ಟವ್ರ ನೋಡೋಣ ಅಂತ ಅನ್ನಿಸ್ತು. ಸುಮಾರು ದಿನದಿಂದ ಅನ್ಕೊಳ್ತಾ ಇದ್ದೆ ಅದು ನೋಡೋಣ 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 ಅಂತ, ನೋಡೋಕ್ಕಾಗಲಿಲ್ಲ. ಸೊ ಇವತ್ತು ಅದನ್ನೊಂದು ಟ್ರೈ ಮಾಡೋಣ, ಮನೆ ಇದೆಯೋ ಇಲ್ವೋ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಹೆಲ್ಮೆಟ್ ಲಾಕ್ ಮಾಡಿಲ್ಲ, ಅದು ಪಟ್ ಪಟ್ ಅಂತ ಹೊಡಿತೈತೆ. ಹೆಲ್ಮೆಟ್ ಲಾಕ್ ಮಾಡ್ಕೊಳ್ಳೋದು ಒಳ್ಳೇದು.
ಇಲ್ಲೆಲ್ಲ ಬರುತ್ತೆ ಗುರು ಅದು ಬಿಲ್ಡಿಂಗು, ಹುಡುಕ್ಬೇಕು. ಅದು ಶಿರ್ಕೆ ಡೌನು, ಶಿರ್ಕೆ ಡೌನಿಂದ ಹಿಂಗೆ ಅಪ್ಪು, ಇಲ್ಲೆಲ್ಲ ಬರುತ್ತದು ಬಿಲ್ಡಿಂಗು. ಐತೋ ಇಲ್ವೋ ನೋಡೋಣ ಇರ್ರಿ, ಹೋಗ್ಬಿಟ್ಟು ನೋಡೋಣ. ಮೋಸ್ಟ್ಲಿ ಇರಲ್ಲ ಅನ್ಕೋತೀನಿ. ಈ ರೋಡಲ್ಲಿ ಹೋಗ್ಬೇಕು, ಯೂ ಟರ್ನ್ ಮಾಡ್ಕೊಂಬರೋಣ ಬಾ. ಒಂಥರ ಕ್ರೇಜಿ ಗುರು. ಆ ಟೈಮಲ್ಲಿ ಟೈಮ್ ಪಾಸ್ ಆಗಲಿ ಅಂದ್ಬಿಟ್ಟು ಕೆಂಗೇರಿ ಉಪನಗರದಿಂದ ಹಿಂಗೆ ನಡ್ಕೊಂಬರ್ತಾಯಿದ್ದೆ. ನಡ್ಕೊಂಬಂದು ಹಿಂಗಿಂದ ಹಿಂಗೆ ನಡ್ಕೊಂಡು ಬಂದು ಆ ಮನೆ ಮೇಲೆ ಬೆಳಗ್ಗೆ ಬೆಳಗ್ಗೆ ಒಂದು 6:30 ಹಂಗೆ ಕೂತ್ಕೊಂಡ್ರೆ ಒಳ್ಳೆ ಫಾಗು, ಒಳ್ಳೆ ಗ್ರೀನು, ಖಾಲಿ ಜಾಗ ಗುರು, ಒಂದು ಮನೆ ಇರ್ತಿರ್ಲಿಲ್ಲ. ಹಂಗೆ ಸಖತ್ತಾಗಿತ್ತು. ಅದಾದಮೇಲೆ ಶೂಟಿಂಗ್ ನಡೀತು. ನನಗೂ ಅಷ್ಟು ಐಡಿಯಾ ಇರಲಿಲ್ಲ. ಆಮೇಲೆ ಮೂವಿ ನೋಡಿದ್ಮೇಲೆ ಇದು ಈ ಮನೆ ತಾನೇ ಇಲ್ಲೇ ಇರೋದಲ್ವಾ, ನಾನು ಕುತ್ಕೊಳ್ಳೋ ಜಾಗ ತಾನೇ ಇದು ಅಂತ ಅನ್ನಿಸ್ತು. ನೋಡಿದ್ರೆ ಕನ್ಫರ್ಮಾಗಿ ಅದೇ. ನೋಡು ಗುರು, ಯಾವುದು ಗೊತ್ತಾ, ಇಲ್ಲಿದೆ ನೋಡ್ರಿ, ಹೊಸ್ದಾಗಿ ಮಾಡ್ಬಿಟ್ಟವ್ರೆ. ಇಲ್ಲೇನು ಇವಾಗ ಹೊಸ್ದಾಗಿ ಮಾಡಿದಾರೆ ನೋಡಿ ಈ ಬಿಲ್ಡಿಂಗ್, ಚಿಕ್ಕದು ಮನೆ. ಇದೇ ಬಿಲ್ಡಿಂಗು ಜಾಕಿ ಮೂವಿ ಮಾಡಿದಂಥ ಬಿಲ್ಡಿಂಗು ಆವಾಗ. ಇದೇ ಗುರು, ಅಂದರೆ ಇದೇ ಮನೇನ ಹೊಸ್ದಾಗಿ ಮಾಡೋರೆ, ಅದೇ ಬಿಲ್ಡಿಂಗು. ನಿಮ್ಗೆ ತೋರಿಸ್ತೀನಿ ರೀ ಮತ್ತೆ ತಿರ್ಗಿಸ್ಕೊಂಬಂದು. ಅದೇ ಬಿಲ್ಡಿಂಗ್ ಗುರು, ಪಾಳು ಬಿದ್ದೋಗಿತ್ತು ಅದು ಆ್ಯಕ್ಚುಲಿ. ಅದನ್ನು ಮತ್ತೆ ರೆಡಿ ಮಾಡಿ ಯಾರೋ ವಾಸ ಇದ್ದಾರೆ, ಸ್ಟೇ ಇದ್ದಾರೆ ಯಾರೋ. ಸೊ ಅದೇ ಬಿಲ್ಡಿಂಗು. ಇಲ್ಲಿ ಕೂತ್ಕೊಂಡು ರಂಗಾಯಣ ರಘು ಮತ್ತು puneeth rajkumar ಇಲ್ಲೆಲ್ಲ ಕೂತ್ಕೊಂಡು ಶೂಟಿಂಗ್ ನಡೆದಿರೋದು ಜಾಕಿ ಮೂವಿಯಲ್ಲಿ. ಅದೊಂದು ಕ್ಲಿಪ್ ಬೇರೆ ಆಗ್ಬೇಕಾದ್ರೆ ಹಾಕ್ತೀನಿ ನೋಡ್ರಿ. ಇದೇ ಮನೆ ಗುರು,
ತಿಂಡಿ, ಕಬಾಬು, ದೋಸೆ, ಮೊಟ್ಟೆ ದೋಸೆ, ಫ್ರೈಡ್ ರೈಸು, ಚಿತ್ರಾನ್ನ ಎಲ್ಲ ನಮ್ಮ ಏರಿಯಾದಲ್ಲಿ ಕೊಡ್ತಾರೆ ಕಣೋ ನಮ್ಗೆ. ಏ ಮುಟ್ಬೇಡ ಕಣ, ಎವಿಡೆನ್ಸ್ ಅಲ್ಲ.
ಸರ್, ದುಡ್ಡು ಸಿಕ್ತು, ಓಡೋಗ್ ಊಟ ತಗೊಂಬಂದ್ಬಿಡ್ತೀನಿ.
ಹೋಗ್ಕಂದ ಹೋಗಪ್ಪ ತರಗ, ಏನಾರು ತಿಂದ್ ಸಾಯನ, ನಮ್ಗಂತೂ ಈ ತಪ್ಪಿದ್ದಲ್ಲ ಹೋಗು. ನೀವ್ ಬರೋದ್ರೊಳಗೆ ಇವ್ನು ಎದುರು ಎದ್ನು ಹೋಗು.
ಎಕ್ಸಾಕ್ಟ್ಲಿ ಜಾಕಿ ಮೂವಿ ಶೂಟಿಂಗ್ ಆಗಿದ್ದ ಮನೆ ಇದೆ. ಮುಂಚೆ ಪಾಳು ಬಿದ್ದೋಗಿತ್ತು, ಇವಾಗ ರೆಡಿ ಮಾಡ್ಕೊಬಿಟ್ಟವ್ರು ಅದೇ ಮನೇನ. ಕ್ರೇಜಿ ಗುರು. ಅದೇ ಮೇಲೆ ಆ ಟ್ಯಾಂಕ್ ಏನು ಕಾಣಿಸ್ತಾ ಇದೆ ನೋಡ್ರಿ, ಯೆಲ್ಲೋ ಕಲರ್ದು. ಆ ಟ್ಯಾಂಕ್ ಇಲ್ಲ, ಮುಂದೆ ಟ್ಯಾಂಕ್ ಇರಲಿಲ್ಲ. ಆ ಟ್ಯಾಂಕ್ದೇನು ಕಟ್ಟೆ ಐತಲ್ಲಿ ಬಟ್ಟೆ ಒಗೆಯೋದಿತ್ತು ಒಂದು ಕಲ್ ಥರ ಹಿಂಗೆ ಜಾರಿ, ಅದ್ರ ಮೇಲೆ ಕುತ್ಕೊಳ್ತಾ ಇದ್ದೆ. ಅಲ್ಲಿಂದ ವ್ಯೂ ಆ ಬಿಲ್ಡಿಂಗ್ ಮೇಲೆ ಕುತ್ಕೊಂಡು ನೋಡಿದ್ರೆ ಈ ಕಡೆ ನಿಮ್ಗೆ ಎಷ್ಟು ಬಿಲ್ಡಿಂಗ್ಸ್ ಕಾಣಿಸ್ತಾ ಇದೆ ನೋಡ್ರಿ. ಒಂದು ಇರಲಿಲ್ಲ ಗುರು, ಎಲ್ಲೋ ಒಂದು, ಅಲ್ಲಿ ಎರಡು, ಆ ಥರ ಇತ್ತು. Full green, full green belt, full ಗ್ರೀನಾಗಿ ಕಾಣಿಸೋದು. ಈಗ ನೋಡಿದ್ರೆ ಗುರು ಬರೀ ಬಿಲ್ಡಿಂಗ್ಗಳೇ. ಯಪ್ಪ, ಪಾಪ್ಯುಲೇಷನ್ ಹೆಂಗೆ ಇನ್ಕ್ರೀಸ್ ಆಗ್ತಾ ಇದೆ ಅಂದರೆ ಯಪ್ಪ ದೇವ್ರೆ, ಇನ್ನು ಮುಂದಕ್ಕೆ ಏನಾಗುತ್ತೋ ಅನ್ನಿಸ್ತೈತೆ. ನೋಡ್ರಿ, ಇಲ್ಲೆಲ್ಲ ಖಾಲಿ ಜಾಗ ಇತ್ತು ಗುರು. ಇದು ಯಾವಾಗಾಯ್ತು ಪಾರ್ಕು? ಅಯ್ಯೋ, ಇಷ್ಟು ಸತಿ ಓಡಾಡ್ತಾ ಇದ್ದೀನಿ, ಇಲ್ಲಿ ಪಾರ್ಕ್ ಆಗಿರೋದೇ ಗೊತ್ತಿಲ್ಲ ನನಗೆ. ಅಯ್ಯಪ್ಪ ದೇವ್ರೆ. ನೋಡ್ರಿ, ಈ ಥರ ಅಪಾರ್ಟ್ಮೆಂಟ್ ಕಟ್ತಾರೆ, ನಾರ್ತಿಗಳೆಲ್ಲ ಬಂದು ಸೇರ್ಕೋತಾರೆ, ಕನ್ನಡದವ್ರ ಮೇಲೇನೆ ರುವಾಬ್ಗಳು ಮಾಡ್ತಾರೆ. ಏನು ಗೊತ್ತಾ, ಬಂದವ್ರು ಕೆಲಸ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ ಗುರು. ಬಂದವ್ರ ಕೆಲಸನ ಏನಾದರೂ ಮಾಡ್ಕೊಳ್ಳಿ, ಆಫೀಸಲ್ಲಿ ಸೇರ್ಕೊಳ್ಳಿ, ದುಡೀಲಿ, ಬೇಡ ಅಂತ ನಾನು ಹೇಳಲ್ಲ. ಮೇಯ್ನು ಇಲ್ಲಿ ಅವ್ರಿಗೆ ಪ್ರಾಪರ್ಟಿ ಕೊಡಬಾರ್ದು, ಆಯಿತಾ? ಪ್ರಾಪರ್ಟಿ ಕೊಡಬಾರ್ದು, ಓನ್ ವೆಹಿಕಲ್ಲು ಸೇಲ್ ಮಾಡಬಾರ್ದು ಅವ್ರಿಗೆ. ಅವ್ರೇನಿದ್ರು ಇಲ್ಲಿ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡಿಕೊಂಡೆ ಟ್ರಾವೆಲ್ ಮಾಡಿ ದುಡಿಯೋ ಥರ ಇರಬೇಕು. ಅವಾಗ ಏನಾಗುತ್ತಂದರೆ ಕ್ಯಾಬ್ ಡ್ರೈವರ್ಸ್ಗೂ ಕೂಡ ವರ್ಕೌಟ್ ಆಗುತ್ತೆ. ಇಲ್ಲಿ ಲ್ಯಾಂಡು ನಮಗೆ ತಗೊಳಕ್ಕೆ ಇಲ್ಲದೆ ಇರೋ ಅಷ್ಟು ರೇಟ್ಗಳು ಮಾಡಿ ಇಟ್ಬಿಟ್ಟವ್ರೆ. ಅವರೆಲ್ಲ ಬಂದು ತಗೊಳ್ತಾ ಇದ್ರೆ ಇನ್ನೇನಾಗುತ್ತೆ ಗುರು, ಎಲ್ಲ ಹಂಗೆ ಆಗೋದು. ಸೊ ಪ್ರಾಪರ್ಟಿ ಸೇಲ್ ಕೊಡಬಾರ್ದು, ರೆಂಟಲ್ಲೇ ಇರಬೇಕು ಅವರು. ಆಮೇಲೆ ಓನ್ ವೆಹಿಕಲ್ಸ್ ಕೂಡ ಇಲ್ಲಿ ಅವ್ರಿಗೆ KA registration ಕೊಡಬಾರ್ದು. ಅವ್ರ ಗಾಡಿಗಳು ತಗೊಂಬರ್ತಾರ, ಫುಲ್ ಟ್ಯಾಕ್ಸ್ ಕಟ್ಟಿ ಓಡಿಸ್ಕೊಳ್ಬೇಕು. ಇಲ್ಲ ಪಬ್ಲಿಕ್ ಏನು ಟ್ರಾನ್ಸ್ಪೋರ್ಟ್ ಏನಿದೆಯೋ ಅದನ್ನ ಯೂಸ್ ಮಾಡಬೇಕು, ಇಲ್ಲ ಕ್ಯಾಬ್ಸ್ ಯೂಸ್ ಮಾಡ್ಕೋಬೇಕು. ಆವಾಗ ಕ್ಯಾಬ್ಸ್ ಅವರು ಕೂಡ ಪಾಪ ಕಷ್ಟ ಆಗಲ್ಲ ಅನ್ಕೋತೀನಿ. ಈಗ ಇಲ್ಲೆಲ್ಲ ಡೆಲ್ಲಿ ವೆಹಿಕಲ್ಸು, MH ಎಲ್ಲ ಅಲ್ಲಿಂದೆಲ್ಲ ತಗೊಂಬಂದು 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 ತುಂಬಿಸಿ ತುಂಬಿಸಿ ಇಲ್ಲೇ ಬೇಜಾನ್ ಗಾಡಿಗಳು ತುಂಬ ತುಳುಕ್ತಾವೆ. ಅದ್ರಲ್ಲಿ ಬೇರೆ ಊರಿಂದ ತಗೊಂಬಂದು ತಗೊಂಬಂದು ಹಾಕಿ ರುಬ್ಬುತ್ತಾವ್ರೆ ಗುರು. ಸ್ವಾಮಿ ಸ್ವಾಮಿ, ಒಳ್ಳೆ ಹವಾ ಮೇಂಟೈನ್ ಮಾಡಿದ್ಯಾ, ಒಳ್ಳೆ ಹವಾ ಮೇಂಟೈನ್ ಮಾಡಿದ್ಯಾ ಫ್ರಂಟ್ ಟೈರಲ್ಲಿ. ಏಳು ಇಟ್ಕೊಂಡವ್ ನೇರು. ಸೊ ಹೋಗಪ್ಪ, ನಿನಗೆ ಈ ನಿಮ್ಗೆ ಏನು ಹೇಳೋಣ ಅನ್ನೋದೇ ಗೊತ್ತಾಗಲ್ಲ ನನಗೆ. ಗಾಡಿ ಬರ್ತಾಯಿದ್ರು ದಾಟ್ತಾನೆ ಇರ್ತಾರೆ ಗುರು. ಯಪ್ಪ, ಇವನೇನಕ್ಕೆ ಹಿಂಗೆ ಕರ್ಕೊಂಬಂದ ಕರೆಕ್ಟ್ ಪೆಟ್ರೋಲ್ ಹಾಕ್ಸ್ಕೊಳಕ್ಕೆ?
ನಯಾರ ಅಲ್ಲೇ ಹಾಕ್ಸ್ಕೋಬೇಕಾ ಪೆಟ್ರೋಲು? ನನಗೆ ನಯಾರ ಎಲ್ಲ ನಂಬಕ್ಕೆ ಭಯ ಗುರು, ಎಲ್ಲ ಫ್ಯೂಲು ಎಲ್ಲ ಕ್ವಾಲಿಟಿ ಎಲ್ಲ ನಂಬಕ್ಕೆ ಭಯ ನನಗೆ. ಏನು ಗುರು, ಆಗಲೇ ಎಲೆಗಳು ಒಂದೂ ಇಲ್ಲ, ಕಾಡೆಲ್ಲ ಡ್ರೈ. ಯಾರಾದರೂ ಈ ಕಿಡಿ ಹಚ್ಚೋರು ಇರ್ತಾರೆ ಗುರು, ಅವ್ರೇನಾದ್ರು ಹಚ್ಗಿಚ್ಬಿಟ್ರೆ ಮುಗ್ದೋಯ್ತು, ಎಲ್ಲ ಸುಟ್ಟೋಗ್ಬಿಡುತ್ತೆ. ಅದರಲ್ಲಿರೋ ಎಷ್ಟು ಪ್ರಾಣಿಗಳು ಸತ್ತೋಯ್ತವಲ್ವ. ಸೊ ನನಗೆ ಮನೇಲಿ 4 ದಿನದಿಂದ ಕುತ್ಕೊಂಡು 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 ಹೆಂಗಾಗ್ಬಿಡೈತಂದರೆ ಫುಲ್ಲು ತಲೆನೋವು, ಕಡಿಮೆನೇ ಆಗ್ತಿಲ್ಲ, ಐಬಾಲ್ಸ್ ಎಲ್ಲ ಪೇಯ್ನು. ಹಂಗೆ ಮನೆಯಲ್ಲೇ ಕುತ್ಕೊಂಡಿದ್ರು ಕೂಡ ತಲೆನೋವು ಕಡಿಮೆ ಆಗಲ್ಲ. ಅವಾಗವಾಗ ರಿಫ್ರೆಶ್ಮೆಂಟ್ಗೆ ಒಂದು ರೌಂಡ್ ಹೋಗ್ಬೇಕು. ಹಂಗನ್ಬಿಟ್ಟು ಧೂಳು ಹೊಗೆ ಇರೋ ಕಡೆ ಓಡಾಡಿದ್ರೆ ಅದು ಇನ್ನೂ ಜಾಸ್ತಿ ಆಗುತ್ತೆ. ಸ್ವಲ್ಪ ಒಳ್ಳೆ ಗಾಳಿ ಇರೋವಂಥ ಜಾಗದಲ್ಲಿ ಓಡಾಡಿದ್ರೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಒಳ್ಳೆ ಆಕ್ಸಿಜನ್ ಬೇಕು, ಯಾವ್ದನ ಮರದ ಹತ್ರ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರೆ ನಮಗೂ ಒಂದು ರಿಫ್ರೆಶ್ಮೆಂಟ್ ಸಿಗುತ್ತೆ. ಇನ್ನು ನಮ್ಮ ಏರಿಯಾ ಕಡೆಯಿಂದ ನನಗೆ ಇರೋದು ಒಳ್ಳೆ ರೋಡು ಅಂದರೆ ಅಷ್ಟು ಡಸ್ಟ್ ಇಲ್ಲದೆ, ಹೊಗೆಗಳಿಲ್ಲದೆ, ಏರ್ ಪೊಲ್ಯೂಷನ್ ಇಲ್ಲದೆ ಇರೋದಂದರೆ ಈ ಕಡೆನೇ. ಇನ್ನು ನಾನು ಸಿಟಿಯಿಂದ ಹೋಗಿ ಆ ಧೂಳು ಕುಡ್ಕೊಂಡು ಅಲ್ಲೋಗಿ ಕುತ್ಕೊಂಡು ಮತ್ತೆ ಬರಬೇಕಾದ್ರೆ ಆ ಧೂಳು ಕುಡ್ಕೊಂಡು ಬಂದರೂ ಏನು ಯೂಸ್ ಇಲ್ಲ. ಸೊ ಅದಕ್ಕೆ ಇಲ್ಲೇ ಒಂದು ರೈಡ್ ಹೋಗಿ ಶಾರ್ಟ್ ಸ್ಪಿನ್ನು, ನಿಮಗೂ ಒಂದು ವೀಡಿಯೋ ನನಗೂ ಒಂದು ವೀಡಿಯೋ ಆದಂಗೆ ಆಗುತ್ತೆ, ನೀವು ಕೇಳ್ದಂಗೂ ಒಂದು ವೀಡಿಯೋ ಆದಂಗೆ ಆಗುತ್ತೆ. ನನಗೇನೋ ಒಂಥರ ಆಗ್ಬಿಡೈತೆ ಗುರು. ಬಟ್ ಈ ವಿಡಿಯೋ ಮಾಡೋದಕ್ಕೆ ಕಾರಣ ಏನು ಗೊತ್ತಾ, ನೀವು ಕೊಡ್ತಾ ಇರೋವಂಥ ಮೋಟಿವೇಶನ್ನು, ನೀವು ಆ ಪ್ರೀತಿ ತೋರಿಸ್ತಾ ಇದ್ದೀರಾ ನೋಡ್ರಿ, ಅದೇ ನಾನು ಹುಷಾರಿಲ್ಲ ಅಂದರೂ ಕೂಡ ಎಬ್ಬರಿಸಿ ಹೋಗೋ ಒಂದು ವೀಡಿಯೋ ಮಾಡ್ಕೊಂಬಾರೋ ಅಂತ ಕಳಿಸ್ತೈತೆ, ಆ ಜೋಶ್ ಬರ್ತೈತೆ. ಟ್ರೂ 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 ಸಪೋರ್ಟರ್ಸ್ ನನಗೆ ಗೊತ್ತಾಗುತ್ತೆ. ನಿಜವಾದ ಪ್ರೀತಿ ತೋರಿಸಿ ಸಪೋರ್ಟ್ ಮಾಡ್ತೀರಾ ನೋಡ್ರಿ, ಅವ್ರಿಗೆಲ್ಲರಿಗೂ ನಾನು ಯಾವತ್ತಿಗೂ ಎಂದೆಂದಿಗೂ ನಾನು ಸಾಯೋವರೆಗೂ ಚಿರಋಣಿ ಗುರು. ನಾನು ಸೀರಿಯಸ್ಲಿ ದುಡ್ಡು ನೋಡಿ ಮರ್ಯಾದೆ ಕೊಡೋದು, ಬೆಲೆ ಕೊಡೋದು ಅದೆಲ್ಲ ನನ್ನ ಹತ್ರ ಇಲ್ಲ ಗುರು. ನನ್ನ ಹತ್ರ ಚೆನ್ನಾಗಿದ್ರೆ ನಾನು ಸಖತ್ತಾಗಿರ್ತೀನಿ.
ನನ್ನ ಮೇಲಿಂದ ಕೆಳಗೆ ಎಲ್ಲ ನೋಡುತ್ತಾರೆ, ಸ್ವ್ಯಾಗಲಿನ ಸಾಲಿಡ್ ಕೊಂಡಾಡುತ್ತಾರೆ, ನನ್ನ ದೌಲತ್ ದರ್ಬಾರ್ ನೋಡಿ ಉರ್ಕೋತಾರೆ, ಸಡೆ ಹೇಟರ್ಗಳಿಗೆ ನದು ಸ್ವಪ್ನ ತಾರೆ.